ಇನ್ನು janardhan reddy ಅವರ ಬಗ್ಗೆ ಶ್ರೀರಾಮುಲು ಗಂಭೀರವಾಗಿ ಆರೋಪಗಳನ್ನು ಮಾಡಿದರು. ಈ ಆರೋಪಗಳಿಗೆ ಸಂಬಂಧಪಟ್ಟಂತೆ janardhan reddy ಅವರು ಪ್ರತಿಕ್ರಿಯೆ ನೀಡೋದಕ್ಕೆ ನಿರಾಕರಣೆ ಮಾಡಿದ್ದಾರೆ. ನಾನು ಏನೇ ಇದ್ರೂ ಕೂಡ ಅದು ಪಕ್ಷದ ವೇದಿಕೆಯಲ್ಲಿ ಮಾತನಾಡ್ತೀನಿ, ಏನೇ ಹೇಳೋದಿದ್ರೂ ಪಕ್ಷದ ವೇದಿಕೆಯಲ್ಲಿ ಮಾತ್ರ ನಾನು ಮಾತನಾಡ್ತೀನಿ. ಇನ್ನು ಪಕ್ಷದ ವರಿಷ್ಠರು ಕೂಡ ಈ ಬಗ್ಗೆ ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ನಾನು ಅಲ್ಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತೀನಿ. ಇನ್ನು ಮೇಲೆ ಈ ವಿಚಾರದ ಬಗ್ಗೆ ಯಾವುದೇ ಪ್ರತಿಕ್ರಿಯೆಗಳನ್ನು ಕೊಡೋದಿಲ್ಲ. ಏನೇ ಕೇಳಿದ್ರೂ ಕೂಡ ಈ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ. ರಾಮುಲು ಅವರ ಬೆಂಬಲಿಗರು ಎಸ್ ಪಿ ಅವರಿಗೆ ದೂರು ನೀಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಸಿ ಬಿ ಐ ಅಂತ ಕೇಸ್ಗಳನ್ನು ಅಂಥದ್ದೇ ಕೇಸ್ಗಳನ್ನು ನೋಡಿದ್ದೀನಿ. ಇದನ್ನೆಲ್ಲ ನಾನು ಲೆಕ್ಕಕ್ಕೆ ಇಡೋದಿಲ್ಲ, ಇಂತಹದ್ದನ್ನೆಲ್ಲ ನಾನು ಜಗ್ಗೋದಿಲ್ಲ, ಹೆದರೋದು ಇಲ್ಲ ಅಂತ janardhan reddy ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಚರ್ಚೆ ಆಗ್ತಾ ಇದೆ ಸರ್ ಆ ವಿಚಾರ ಬಗ್ಗೆ.
ಸರ್, ಈಗ ಚರ್ಚೆ ಆಗ್ತಾ ಇದೆ ಸರ್.
ನೋಡಿ, ನಾನು ಊರಲ್ಲೇ ಇದ್ದೀನಿ ನಾನು, ಯಾವುದೇ ವಿಷಯದಲ್ಲಿ ಕೂಡ ಪಕ್ಷದ ವರಿಷ್ಠ ಯಾವುದೇ ವಿಚಾರದಲ್ಲಿ ಕೂಡ ಪಕ್ಷದ ಚೌಕಟ್ಟಲ್ಲೇ ಮಾತಾಡಬೇಕಂತ ಹೇಳಿರೋ ಕಾರಣ ಸೊ ನಾವು ಏನು ನಡೆದಿದೆ ಸೊ ಆ ವಿಷಯಗಳು ಮತ್ತೆ ಮತ್ತೆ ಪ್ರಸ್ತಾಪ ಮಾಡೋದು ಸರಿ ಕಾಣಿಸಲ್ಲ.
ಅಲ್ಲ, ಈ ನಿಮ್ಮ ವಿರುದ್ಧ ದೂರು ಕೊಟ್ಟಿದ್ದಾರೆ ಸರ್ ಈಗ ವಾ- ವಾಲ್ಮೀಕಿ ಸಮುದಾಯದ ಮುಖಂಡರು ಸರ್.
ಅಲ್ಲ ಸರ್, ಈಗ ನಿಮ್ಮ ದೂರು ಕೊಟ್ಟಿದ್ದಾರೆ
ನೋಡಿ, ಒಂದು ಮಾತು ಹೇಳಿದೆ, ನಾನು ಸಿ ಬಿ ಐ ಪ್ರಕರಣಗಳನ್ನೇ ಎದುರಿಸಿ ಬಂದಿರುವಂಥವ್ನು ನಾನು. ಸೊ ಇದು ಯಾವುದನ್ನು ಕೂಡ ನಾನು ಲೆಕ್ಕ ಇಡಲ್ಲ, ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಪಕ್ಷದ ವರಿಷ್ಠರು ಏನು ಹೇಳ್ತಾರೆ, ಪಕ್ಷದ ಚೌಕಟ್ಟಲ್ಲಿ ನಾನು ಮುಂದೆ ಹೋಗ್ತೀನಿ.
ಸರ್. ಈಗ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಸರ್, ಈಗ ಆಸ್ತಿ ವಿಚಾರಕ್ಕೇನೆ ಇದಾಯ್ತು ಅನ್ನೋದು ಅವರು ಕೂಡ ಹೇಳ್ತಾ ಇದ್ದಾರೆ.
ನೋಡಿ, ನಾನು ವಿಷಯಗಳು ಮಾಧ್ಯಮ ಸ್ನೇಹಿತರಿಗೆ ನಾನು ಇಷ್ಟ ಹೇಳ್ತೀನಿ, ಯಾವುದಾದ್ರೂ ಕೂಡ ಯಾವುದು ರಹಸ್ಯವಾಗಿ ಯಾವುದು ಉಳ್ಕೊಳ್ಳಲ್ಲ, ನಿಧಾನವಾಗಿ ಕಾಲಕ್ರಮೇಣ ಕೂಡ ಗೊತ್ತಾಗುತ್ತೆ.
ಹೌದು ಸರ್.
ಬಟ್ ಏನೇ ಇದ್ರೂ ಕೂಡ ನಾನು ಪಕ್ಷದ ಚೌಕಟ್ಟಲ್ಲಿ ಪಕ್ಷದ ವರಿಷ್ಠರ ಜೊತೆಯಲ್ಲೇ ನಾನು ಎಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡ್ತೀನಿ. ಅಂದರೆ ದಯಮಾಡಿ ಈ ವಿಷಯ ನಾನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಇದು ಪ್ರಸ್ತಾಪ ಮಾಡಲಿಕ್ಕೆ
ಅಲ್ಲ ಸರ್, ಈಗ ಮನೆ ಕಂಪೌಂಡ್ ಹಾಕಿ ಸರ್, ಈಗ ಮನೆಗೆ ಕಂಪೌಂಡ್ ಹಾಕಿದ್ದಾರೆ ಸರ್, ಮನೆಗೆ ಕಂಪೌಂಡ್ ಹಾಕಿದ್ದಾರೆ, ಗೇಟ್ ಹಾಕಿದ್ದಾರೆ, ಗೇಟ್ ಹಾಕಿದ್ದಾರೆ ಸರ್. ಇದು ಎಷ್ಟು ಮಟ್ಟ ಸರ್ ಅಂತ, ಯಾಕೆ ನೀವು ಬೆಳೆಸಿರ್ತಕ್ಕಂಥದ್ದು?
ನಾನೊಂದು ಮಾತು ಹೇಳಿದೆ, ಇವಾಗ ವಾಸ್ತು ಸರಿ ಇಲ್ಲ ಅಂತೇಳಿ ಹೇಳಿದ ಮೇಲೆ ನೀವಾಗಲಿ ನಾನಾಗಲಿ ಕೂಡ ಅದನ್ನು ಸರಿ ಮಾಡ್ಕೊಳ್ಳಬೇಕಲ್ಲ ಅಷ್ಟೇ.
ಹಾ, ಯಾವ ಸರ್? ಅಲ್ಲ ಸರ್, ಚರ್ಚೆ ಆಗ್ತಾ ಇದೆ ಸರ್ ಆ ವಿಚಾರ ಬಗ್ಗೆ.
ಸರ್ ಸರ್ ಈಗ ಚರ್ಚೆ ಆಗ್ತಾ ಇದೆ ಸರ್.
ನೋಡಿ, ನಾನು ಊರಲ್ಲೇ ಇದ್ದೀನಿ ನಾನು, ಯಾವುದೇ ವಿಷಯದಲ್ಲಿ ಕೂಡ ಪಕ್ಷದ ವರಿಷ್ಠ ಯಾವುದೇ ವಿಚಾರದಲ್ಲಿ ಕೂಡ ಪಕ್ಷದ ಚೌಕಟ್ಟಲ್ಲೇ ಮಾತಾಡಬೇಕಂತ ಹೇಳಿರೋ ಕಾರಣ ಸೊ ನಾವು ಏನು ನಡೆದಿದೆ ಸೊ ಆ ವಿಷಯಗಳು ಮತ್ತೆ ಮತ್ತೆ ಪ್ರಸ್ತಾಪ ಮಾಡೋದು ಸರಿ ಕಾಣಿಸಲ್ಲ.
ಅಲ್ಲ, ಈ ನಿಮ್ಮ ವಿರುದ್ಧ ದೂರು ಕೊಟ್ಟಿದ್ದಾರೆ ಸರ್ ಈಗ ವಾ- ವಾಲ್ಮೀಕಿ ಸಮುದಾಯದ ಮುಖಂಡರು ಸರ್.
ಅಲ್ಲ ಸರ್, ಈಗ ನಿಮ್ಮ ದೂರು ಕೊಟ್ಟಿದ್ದಾರೆ.
ನೋಡಿ.